ಹೇಗಿದೆ?
ಇವ್ರು ಮಾಡೋ ತಪ್ಪಿಗೆ ಪಾಪ ಅವ್ರು ಏನು ಸರ್ ಮಾಡೋಕ್ಕಾಯ್ತದೆ? ನೂರಾರು ಜನಕ್ಕೆ ಅನ್ನ ಹಾಕಿ ಅವರು ಸಾಕ್ತಾರೆ ಅವ್ರ ದನಿಗಳಿಗೆ, ಅದು ಅಪಚರಣ ತಪ್ಪಲ್ವ ಸರ್ ಅದೆಲ್ಲ ಹೇಳೋದು?
ನಿಮ್ಮನ್ನೆಲ್ಲ ಯಾವ ರೀತಿ ನಡೆಸ್ಕೊಳ್ತಾ ಇದ್ರು?
ನಮಗೆಲ್ಲ ಏನಿಲ್ಲ ಸರ್, ಮೂರು ಟೈಮ್ ನಾವು ಊಟಿಗೆ ಅಲ್ಲಿಗೆ ಹೋಗ್ತಾಯಿದ್ದು. ನಮ್ಮ ಕೆಲಸ ಆಯಿತು, ನಾವಾಯಿತು, ದೇವಸ್ಥಾನ ಭಾಗದಲ್ಲಿ ಕಸ ಗುಡಿಸ್ತಾ ಇದ್ದು ಬರ್ತಾಯಿದ್ದೋ ನಾವು. ಬದ್ದಿ ನಮ್ಮ ಕೆಲಸ ಆಯಿತು, ನಮ್ಮ ಮನೆ ಆಯಿತು. ಮಾಹಿತಿ ಕಚೇರಿ ಬಂದು ಕರೆದ್ರೆ ಈ ಥರ ಅಂತ ಸರ್, ನೈಟಿಗೆ ಯಾರು ನಾವು ಬರೋಲ್ಲ, ಏನಾದ್ರು ಬೆಳಗ್ಗೆ ಟೈಮ್ ಬನ್ನಿ, ಪೊಲೀಸರು ಬರಲಿ, ಡಾಕ್ಟ್ರು ಬರಲಿ, ನಮ್ಮ ಮಾಹಿತಿ ಕಚೇರಿ ಬರಲಿ, ಬಂದಾಗ ನಾವು ತಗೊಡ್ತೀವಿ ಸರ್. ಅಲ್ಲಿ ಗಂಟ ನಾವು ಮುಟ್ಟಕ್ಕೆ ಹೋಗಲ್ಲ ಅಷ್ಟೇ ಸರ್.
ಈಗ ಅವ್ರು ಮಾಡಿರೋ ಆರೋಪ ಎಲ್ಲ ಸುಳ್ಳು ಅಂತ ಹೇಳ್ತೀರಾ?
ಅದು ಕರೆಕ್ಟ್ ಸರ್. ಅದು ಸುಮ್ಮನೆ ಇಲ್ದಿರೋದೆಲ್ಲ ಹೇಳಿ ಸಮ ಅವ್ರು ದನಗಳಿಗೆ ಯಾಕೆ ಸಮ ಇದು ಮಾಡಬೇಕು? ದನಗಳು ಏನು ಸರ್ ತಪ್ಪು ಮಾಡಿದ್ದಾರೆ? ಮೂರು ಟೈಮ್ ಅವ್ರದ್ದು ಅನ್ನ ತಿನ್ಕೊಂಡು ಅನ್ನ ಸ ಕೈ ತುಂಬ ಸಂಬಳ ಇಸ್ಕೊಂಡು ಎಲ್ಲ ಅವ್ರ ಅಣ್ಣ ತಮ್ಮಂದಿರು ನಾಲ್ಕು ಜನ ಮನೇಲಿ ಕೆಲಸ ಮಾಡ್ಕೊಂಡಿದ್ರು. ಈಗ ಅವ್ರ ಮೇಲೆ ಅಪರಾಧ ಹೊರಿಸ್ರೆ ತಪ್ಪಲ್ವಾ ಸರ್ ಇದು?
ಈಗ ಮುಸುಕುದಾರಿಗಳು
ಯಾರು? ಹ್ಞೂ ಸರ್, ಸುಮ್ಮನೆ ಇಲ್ಲ ಇವನು ಚಿನ್ನಯ್ಯ ಅಂತ ಅವ್ರ ಮೇಲೆ ಯಾಕೆ ಸರ್ ಅಪರಾಧ ಹೊರಿಸ್ಬೇಕು?
ಏನಕ್ಕೆ ಈ ರೀತಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅವರು?
ಅದನ್ನ ಏನಕ್ಕಂತ ಗೊತ್ತಾಯ್ತಲ್ಲ, ಅದು ದುಡ್ಡು ಕಾಸು ಏನಕ್ಕಂತ ಒಂದು ಗೊತ್ತಾಯ್ತಲ್ಲ ಸರ್ ಅದು. ಆದರೆ ಭಾಳ ತಪ್ಪು ಸರ್ ಮಾಡ್ತಾ ಇರೋದು ಇದು.
ದ
ನಾನು ಸರ್ ಏಳೆಂಟು ವರ್ಷ ನಾನು ಇದ್ದೆ ಸರ್ ಅಲ್ಲಿ. ನಾನು ಫಸ್ಟು ಹೋದಾಗ ಒಂದು ಎರಡು ವರ್ಷಕ್ಕೆ ಮುಂಚೆ ಒಂದು ತೆಗ್ದಿದ್ದೆ ಸರ್. ಆಮೇಲೆ ಒಂದು ಮೂರು ವರ್ಷ ಬಿಟ್ಟು ಅದೊಂದು ತೆಗೆದೆ ಸರ್ ಅಷ್ಟೇ. ಆದರೆ ಡಾಕ್ಟ್ರುಗಳು ಇವರಲ್ಲಿ ಬರ್ತಾರೆ ಸರ್, ಇಲ್ಲಿ ಮಾಡೋಕ್ಕಾಗಲ್ಲ ನಾವು ತಗೋಯ್ತೀವಿ ಅಂತ ಅಂದಾಗ ಅಲ್ಲೇ ಪ್ಯಾಕ್ ಮಾಡಿ ನಾವು ಆಂಬುಲೆನ್ಸಿಗೆ ಹಾಕಿ ಬಿಲ್ ತಗೊಂಡು ಕಳಿಸ್ಕೊಡ್ತೀವಿ ಸರ್. ನಾವು ಮಾಡ್ತಾ ಇದ್ದೇನೆ ಸರ್ ಅವನು. ಯಾಕೆ ಸರ್ ಇಲ್ದಿರೋದ್ರಲ್ಲ ಪಾಪ ಅವರು ದನಿಗಳಿಗೆಲ್ಲ ಯಾಕೆ ಸರ್ ಇದು ಮಾಡಬೇಕು? ಭಾಳ ತಪ್ಪಲ್ವ ಸರ್ ಇದು?
ಈ ಅತ್ಯಾಚಾರ ಆ ಥರ ಏನೂ ಆಗಿಲ್ಲ ಅಲ್ಲಿ.
ಅದೆಲ್ಲ ಏನೂ ಇಲ್ಲ ಸರ್. ನಮಗೆ ಗೊತ್ತಿದ್ದ ಮಟ್ಟಿಗೆ ಏಳು ಎಂಟು ವರ್ಷ ನಾವು ಮಾಡಿದ್ದೀವಿ ಸರ್, ಆ ಥರ ಏನೂ ಇಲ್ಲ ಸರ್. ಆ ಥರ ಈಗ ಒಂದು ಹತ್ತು ವರ್ಷ ಆಯಿತು ಸರ್ ಈಗ ಕೆಲಸ ಬಿಟ್ಟು
ಯಾವ ಏನಕ್ಕೆ ಬಿಟ್ರಿ?
ಸರ್. ನಂದೇ ಯಾವುದೋ ಒಂದು ಕೇಸ್ ಆಗಿತ್ತು, ಆ ಕೇಸ್ಗೋಸ್ಕರ ನಾನು ಒಳಗೊಂಟೋದೆ. ನಾನು ಅಲ್ಲಿ ಒಂದು ಏಳು ಎಂಟು ಆರು ಆರು ಏಳು ವರ್ಷ ನಾನು ಅಲ್ಲಿ ಒಳಗಿದ್ದೆ. ಆಮೇಲೆ ನಾನು ಬಂದು ಇಲ್ಲಿ ಊರಿಗೆ ಸೇರ್ಕೊಬಿಟ್ಟೆ ಸರ್. ನಾನು ಅಲ್ಲಿಂದ ಬಂದು ಇಲ್ಲಿ ಇಲ್ಲಿ ಕೆಲಸ ಸೇರಿಕೊಂಡೆ.
ಮ ಮತ್ತೆ ಅಲ್ಲಿ ಹೋಗಿಲ್ಲ ನೀವು?
ಇಲ್ಲ ಸರ್.